ತರಕಾರಿ ವ್ಯಾಪಾರಿಗಳಿಗೆ ನಾವು ಪೊಲೀಸರು ಅಂತ ಹೆದರಿಸಿ 1,49,000 ರೂಪಾಯಿ ಹಣವನ್ನ ಸುಲಿಗೆ ಮಾಡಿಕೊಂಡು ಪರಾರಿಯಾಗಿರ್ತಕ್ಕಂಥ ಘಟನೆ ಚಂದ್ರಾಪಟ್ಟಣ ವ್ಯಾಪ್ತಿಯಲ್ಲಿ ನಡೆದಿದೆ. ಇನ್ನು ಕೊಡಗು ಜಿಲ್ಲೆಯ ಚಿಕ್ಕಾಲುವಾರ ಗ್ರಾಮದ ಸುನಿಲ್ ಎಂಬುವರು ವ್ಯವಸಾಯದ ಜೊತೆ ಜೊತೆಗೆ ಅದೇ ಗ್ರಾಮದ ಕೃತ್ವಿಕ್ ಎನ್ನುವರ ಜೊತೆ ತರಕಾರಿ ವ್ಯಾಪಾರ ಮಾಡ್ಕೊಂಡಿರ್ತಾರೆ. ಜೂನ್ 21ನೇ ತಾರೀಕು ಸಂಜೆ ಕರೆ ಮಾಡಿ ವ್ಯಕ್ತಿಯೊಬ್ರು ಸುವರ್ಣಗೆಡ್ಡೆ ಮಾರಾಟ ಮಾಡ್ಕೊಡ್ಬೇಕು, ಹಂಗಾಗಿ ಹೊಳೆನರಸೀಪುರಕ್ಕೆ ಬಂದು ವ್ಯಾಪಾರ ಮಾಡ್ಕೊಡಿ ಅಂತ ಕೃತ್ವಿಕ್ಗೆ ಫೋನ್ ಮಾಡಿ ಕೇಳ್ಕೊಳ್ತಾರೆ. ಅಂತೆಯೇ ಅವತ್ತು ಬೆಳಗ್ಗೆ ಕಾರಲ್ಲಿ ಹೊಳೆನರಸೀಪುರ ಬಸ್ ನಿಲ್ದಾಣಕ್ಕೆ ಸುನಿಲ್ ಮತ್ತೆ ಕೃತ್ವಿಕ್ ಇಬ್ರು ಕೂಡ ಹೋಗ್ತಾರೆ. ಹೋಗಿ ಆ ನಂಬರ್ಗೆ ಕರೆ ಮಾಡಿದಾಗ ನಾವು ಬರಕ್ಕಾಗಿಲ್ಲ, ನಮ್ಮ ಹುಡುಗ ಒಬ್ಬ ನಾಗ ಅಂತ ಅವನು ಬರ್ತಾನೆ, ಅವನ್ನ ಕರ್ಕೊಂಬನ್ನಿ ಅಂತ ಹೇಳಿ ಹೇಳ್ತಾರೆ. ಅವರು ಹೊಳೆನರಸೀಪುರದ ರೈಲ್ವೆ ಬ್ರಿಡ್ಜ್ ಏನಿದೆ ಅಲ್ಲಿ ಹೋಗಿ ಅವನನ್ನ ಕಾರ್ನಲ್ಲಿ ಕೂರಿಸ್ಕೊಂಡು ಹೋಗ್ತಾರೆ. ಆತ ಚಂದ್ರಪಟ್ಟಣದ ಮಾರ್ಗವಾಗಿ ಸುಮಾರು 1 ಕಿಲೋಮೀಟರ್ ಕರ್ಕೊಂಡೋಗಿ ರಸ್ತೆ ಪಕ್ಕದ ಖಾಲಿ ಜಮೀನು ಬಳಿ ಕಾರ್ ನಿಲ್ಲಿಸ್ತಾನೆ. ಅವ್ನು ಕಾರ್ ನಿಲ್ಲಿಸ್ತಿದ್ದಂಗೆ ಹಿಂದ್ಗಡೆಯಿಂದ ಇನ್ನೊಂದು ಇನೋವಾ ಕಾರಲ್ಲಿ ಬರ್ತಾರೆ. ಇಬ್ರು ಇನೋವಾ ಕಾರಲ್ಲಿ ಬಂದು ನೀರು ಕುಡಿಯೋಕ್ಕೆ ನೀರು ಕೇಳ್ತಾರೆ. ಇನ್ನೇನ್ ನೀರ್ ಇಲ್ಲ ಅಂತ ಹೇಳೋ ಅಷ್ಟರಲ್ಲಿ ಪೊಲೀಸ್ ವೇಷ ಧರಿಸಿದ ಒಬ್ರು ಬಂದು ನಾಗನ ಬ್ಯಾಗಿನಲ್ಲಿದ್ದಂತಹ ಒಂದು ವೈಟ್ ಕಲರ್ ಪೌಡರ್ನ ತೆಗೆದು ನೋಡ್ತಾರೆ. ನೀವೆಲ್ಲರೂ ಡ್ರಗ್ಸ್ ಸಪ್ಲೈ ಮಾಡ್ತಾ ಇದ್ದೀರಾ 3 ಜನ ಸೇರ್ಕೊಂಡು ಅಂತ ಹೇಳಿ ಹೆದರಿಸ್ತಾರೆ. ಹೆದರಿಸಿ ಕ್ಷಣಾರ್ಧದಲ್ಲೇ ಅವರೆಲ್ಲರನ್ನು ಕೂಡ ಕರ್ಕೊಂಡು 3 ಜನನ್ನು ಇನೋವಾ ಕಾರಿಗೆ ಹತ್ತಿಸ್ಕೊಳ್ತಾರೆ. ಪೊಲೀಸ್ ಡ್ರೆಸ್ನಲ್ಲಿರ್ತಾರೆ. ಇನೋವಾ ಕಾರಿಗೆ ಹತ್ತಿಸ್ಕೊಂಡು ಹಿರಿಸೇವೆ ಮಾರ್ಗವಾಗಿ ಮುಂದಕ್ಕೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ಅವ್ರ ಕೈಲಿದ್ದ ಮೊಬೈಲು, ಕಾರ್ ಕೀ ಎಲ್ಲಾನು ಕಿತ್ಕೊಳ್ತಾರೆ, ಹೆದರಿಸ್ತಾರೆ. ನೀವು ಈ ಕೂಡಲೇ ಮೂವರು ಸೇರಿ ನೀವೆಲ್ಲ ಡ್ರಗ್ಸ್ ವ್ಯಾಪಾರ ಮಾಡ್ತಾ ಇದ್ದೀರಾ ಅಂತ ಹೇಳಿ ಅವ್ರು ನಿಮ್ಮನ್ನ ಅರೆಸ್ಟ್ ಮಾಡ್ಬಿಡ್ತೀನಿ, ನಿಮ್ಮ ಮೇಲೆ ಕೇಸ್ ಹಾಕ್ತೀನಿ, ಅದು ಇದು ಮತ್ತೊಂದು ಇನ್ನೊಂದು ಅಂತ ಹೇಳಿ 4 ಲಕ್ಷ ರೂಪಾಯಿ ಕೊಡಿ ಬಿಟ್ಟು ಕಳಿಸ್ತೀನಿ ಅಂತ ಹೇಳ್ತಾರೆ. 4 ಲಕ್ಷ ರೂಪಾಯಿ ಕೊಡೋಕ್ಕಾಗೋದಿಲ್ಲ ಅಂದಾಗ ಎಷ್ಟು ಸಾಧ್ಯವೋ ಅಷ್ಟನ್ನ ಪಟ ಪಟ ಅಂತ ಹಾಕಿಸ್ಕೊಂಡು ಈಗಲೇ ಕೊಡಬೇಕು ಅಂತಾರೆ. ಇವರು ಅವರ ಪರಿಚಯದವರು ಅವರು ಇವರು ಎಲ್ಲರಿಗೂ ಫೋನ್ ಮಾಡಿ ಫೋನ್ ಪೇ ಮಾಡಿಸ್ಕೊಂಡು ಹಂಗೆ ಮಾಡಿ ಹಿಂಗೆ ಮಾಡಿ 1,49,000 ರೂಪಾಯಿ ಕೊಟ್ಟ ಮೇಲೆ ಅವ್ರನ್ನ ಬಿಟ್ಟು ಕಳಿಸ್ತಾರೆ. ಅದಾದ್ಮೇಲೆ ಇವ್ರಿಗೆ ಯಾರಿಗೋ ಬಂದು ಹೇಳ್ಕೊಂಡಿದ್ದಾರೆ, ಹಿಂಗೆ ಪೊಲೀಸರು ಹಿಂಗಾದ್ರು ಅಂತ. ಏ ಅಂತ ಪೊಲೀಸರೇ ಇಲ್ಲಪ್ಪ ನಮ್ಮೂರಲ್ಲಿ ಅಂತ ಯಾರೋ ಹೇಳಿರ್ತಾರೆ. ಅದಾದ್ಮೇಲೆ ಹೋಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಸದ್ಯ ಹಿರಿಸೇವೆ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸ್ತಾ ಇದ್ದಾರಂತೆ. ಪೊಲೀಸರ ವೇಷದಲ್ಲಿ ಕಳ್ಳರು ಬಂದ್ಬಿಟ್ರೆ ಹೆಂಗ್ರಪ್ಪ, ಕಳ್ಳರು ಪೊಲೀಸರ್ ಕಂಡ್ರೆ ಭಯವೇ ಇಲ್ವಾ ಅಂತ ಪೊಲೀಸರ ಡ್ರೆಸ್ನ ಕಡೆ ಕಳ್ತನ ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ಟಿದಾರಲ್ಲ ಹಾಸನ ಜಿಲ್ಲೆಯಲ್ಲಿ ಅಂತ. ಅದ್ಯಾರೋ ಒಬ್ರು ಇತ್ತೀಚಿನ ನಾನು ಒಂದು ವರ್ಷದ ಮೇಲೆ ಆಗಿರ್ಬೇಕು ನನಗೂ, ನಮ್ಮಲ್ಲೇ ಸುದ್ದಿ ಮಾಡಿದ್ವಿ ಅದನ್ನ. ಯಾರೋ ಒಬ್ರು ಲೇಡಿ ಹಾಸನದಲ್ಲಿ ನಾನು SP ಅಂತ ಹೇಳ್ಕೊಂಡು ಓಡಾಡ್ತಾ ಇಲ್ಲಿ ಯೂನಿಫಾರ್ಮ್ ಹಾಕೊಂಡು, ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಯಾವುದೋ ಖಾಸಗಿ ಶಾಲೆಯ ಸ್ಕೂಲ್ ಡೇ ಕಾರ್ಯಕ್ರಮದಲ್ಲಿ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾಡಿಸ್ಬಿಟ್ಟಿದ್ರು. ಅಂಥದ್ದೇ ಇನ್ನೊಂದು ಪ್ರಕರಣ ಇದು. ಪೊಲೀಸರ ಡ್ರೆಸ್ ಹಾಕೊಂಬಂದ್ರೆ ಯಾರು ಬೇಕಾದ್ರೂ ಹೆದರ್ತಾರೆ ಅನ್ನೋ ಒಂದು ಭಾವನೆಯಲ್ಲಿ ಈ ಥರ ಮಾಡಿದ್ದಾರೆ. ಸದ್ಯ ಪೊಲೀಸರ ಪ್ರಕರಣ ದಾಖಲಿಸ್ಕೊಂಡಿದ್ದಾರಂತೆ. ಅಲ್ಲೆಲ್ಲ CC camera ಫುಟೇಜನ್ನು ತೆಗೆದು ಆದಷ್ಟು ಬೇಗ ಇಂಥವ್ರು ಬಂಧಿಸ್ರಪ್ಪ, ಬೇರೆಯವರು ಕೂಡ ಬಹಳ ಎಚ್ಚರಿಕೆಯಿಂದ ಇರಬೇಕು ಇಂಥ ವಿಚಾರಗಳಲ್ಲಿ. ಎಸ್, ನೆಕ್ಸ್ಟ್ ಸುದ್ದಿಗೆ ಹೋಗೋಣ.